Welcome back to Navya Devi Prasad new video. Hi, ನಾನು ನಿಮ್ಮ ಪ್ರೀತಿಯ Navya Prasad Nellyadi. ಇವತ್ತಿನ ನನ್ನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಮಹಾನಟಿ ಆಡಿಷನ್ ಯಾವ ರೀತಿ ಇರುತ್ತೆ ಅನ್ನೋ ಒಂದು ಸಣ್ಣ ವಿಡಿಯೋನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸೊ ಬನ್ನಿ, ವಿಡಿಯೋನ ಪೂರ್ತಿ ನೋಡ್ಕೊಂಡು ಬರೋಣ. ಓಕೆ, ನಾವು ಮಹಾನಟಿ ಆಡಿಷನ್ಗೆ ಹೋದ್ವಿ ಅಂತ ಇಟ್ಕೊಳ್ಳಿ. ಹೋದ್ಮೇಲೆ ಫಸ್ಟ್ ಆಫ್ ಆಲ್ ನಾವು ಏನು ಕೆಲಸ ಮಾಡಬೇಕು ಅಂದರೆ, ಫಸ್ಟ್ ನಾವು ಟೈಮಿಗೆ ಕರೆಕ್ಟಾಗಿ ಹೋಗಬೇಕು. ಬೆಳಿಗ್ಗೆ ಸ್ವಲ್ಪ ಬೇಗನೆ ಹೋಗಬೇಕಾಗುತ್ತೆ. ಸೊ ಆಮೇಲೆ ಹೋದ ತಕ್ಷಣ ಅಲ್ಲೇನು ಕೊಡ್ತಾರೆ ನಮಗೆ, ಒಂದು ಅಪ್ಲಿಕೇಶನ್ ಕೊಡ್ತಾರೆ, ಒಂದು ಫಾರ್ಮ್ ಕೊಡ್ತಾರೆ ಫಿಲಪ್ ಮಾಡಲಿಕ್ಕೆ. ನಾವು ಆಡಿಷನಿಗೆ ಹೋಗುವಾಗಲೇ ಪಾಸ್ಪೋರ್ಟ್ ಸೈಜ್ನ ಫೋಟೋ ತಗೊಂಡೋಗ್ಬೇಕು. ಅಷ್ಟೇ ಅಲ್ಲ, ಆಧಾರ್ ಕಾರ್ಡ್ ಜೆರಾಕ್ಸ್ ಕೂಡ ತಗೊಂಡೋಗ್ಲಿಕ್ಕಿರುತ್ತೆ. ಆಮೇಲೆ ಅವ್ರು ನಮಗೆ ನಮ್ಮ ಕೈಗೆ ಒಂದು ಝೀ ಕನ್ನಡ ಅಂತ ಲೋಗೋ ಹಾಕ್ತಾರೆ, ಒಂದು ಟ್ಯಾಗ್ ಅಂತಾನೆ ಹೇಳ್ಬೋದು, ಅದು ಹಾಕ್ತಾರೆ. ಆಮೇಲೆ ಅವ್ರು ನಮಗೆ ಒಂದು ಟ್ಯಾಗ್ ಥರ ಕೊಡ್ತಾರೆ, ಅಂದರೆ ಅದನ್ನು ನಮ್ಮ ಡ್ರೆಸ್ಸಿಗೆ ಅಂಟಿಸ್ಕೊಳ್ಳಿಕ್ಕೆ, ಅದರಲ್ಲಿ ನಂಬರ್ ಇರುತ್ತೆ. ಸೊ ಹಾಗೇನೆ ಆಡಿಷನಿಗೆ ಹೋಗುವಾಗ ನಾವು ತುಂಬಾ ಕಾನ್ಫಿಡೆನ್ಸ್ ಆಗಿರಬೇಕು. ಎಷ್ಟು ಕಾನ್ಫಿಡೆನ್ಸ್ ಅಂತ ಹೇಳಿದರೆ, ನಾವು ಹೋಗುವಾಗಲೇ ಕೆಲವೊಂದು ಟಾಪಿಕ್ಸ್ನ ಎಲ್ಲ ನಾವು ಕಲ್ತ್ಕೊಂಡು ಹೋಗಬೇಕಾಗುತ್ತೆ. ಮೇಯ್ನ್ಲಿ ಯಾವ್ಯಾವ ಟಾಪಿಕ್ಸ್ ಅಂತ ನಾನು ಹೇಳ್ತೇನೆ. ಸೆಂಟಿಮೆಂಟ್ ಡೈಲಾಗ್ಸ್ ಅಂದರೆ ಅಳೋಕೆ, ಅತ್ತುಕೊಂಡು ಮಾಡುವಂತಹ ಕೆಲವೊಂದು ಡೈಲಾಗ್ಸ್ ಆಗಿರ್ಬೋದು, ಇನ್ನೊಂದು ಕಾಮಿಡಿ ನಗ್ಸೋದು ಈ ಥರದ ಡೈಲಾಗ್ಸ್ ಆಗಿರ್ಬೋದು, ಇನ್ನು ಹಾಡೋ ಗೊತ್ತಿದ್ದರೆ ಹಾಡು ಕಲ್ತ್ಕೊಂಡು ಹೋಗೋದು, ಡ್ಯಾನ್ಸ್ ಗೊತ್ತಿದ್ದರೆ ಡ್ಯಾನ್ಸ್ನ ಕಲ್ತ್ಕೊಂಡು ಹೋಗೋದು, ತಕ್ಕ ಮಟ್ಟಿಗೆ ಪರ್ಫೆಕ್ಟ್ ಅಂತಲ್ಲ, ನಮಗೇನು ಗೊತ್ತಿದೆಯೋ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗುವಂಥದ್ದು. ಆಮೇಲೆ ಆಲ್ರೌಂಡರ್ ಆಗಿರಬೇಕು, ಅಂದರೆ ಸ್ವಲ್ಪ ಸ್ವಲ್ಪನಾದರೂ ಅಳೋಕ್ಕೂ ಗೊತ್ತಿರಬೇಕು, ಅಳ್ಸೋಕ್ಕೂ ಗೊತ್ತಿರಬೇಕು, ನಗೋಕ್ಕೂ ಗೊತ್ತಿರಬೇಕು, ನಗ್ಸೋಕ್ಕೂ ಗೊತ್ತಿರಬೇಕು, ಡ್ಯಾನ್ಸ್ ಮಾಡಲಿಕ್ಕೆ, ಆಮೇಲೆ ಸ್ವಲ್ಪ ಕೋಪದಲ್ಲಿ ಡೈಲಾಗ್ ಹೊಡೆಯುವಂಥದ್ದು, ರ್ಯಾಶ್ ಆಗಿರುವಂಥದ್ದು, ಈ ಥರ ಹಾಡಾಡಲಿಕ್ಕೆ, ಈ ಥರ ಆಲ್ರೌಂಡರ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕಾನ್ಫಿಡೆಂಟ್ ಇರಬೇಕು, ನಮ್ಮ ಹತ್ರ ಧೈರ್ಯ ತಗೊಳ್ಬೇಕು. ಸೊ ಈ ಥರ ಎಲ್ಲ ಇರುತ್ತೆ. ನೆಕ್ಸ್ಟ್ ಆಡಿಷನ್ ಹೆಚ್ಚಾಗಿ ಸಾಟರ್ಡೆ ಮತ್ತು ಸಂಡೇನೇ ಇಟ್ಟಿರ್ತಾರೆ. ಈ ನಾನು ಆವಾಗ ಅಪ್ಲಿಕೇಶನ್ ಅಂತ ಏನು ಹೇಳಿದ್ನೋ, ಈ ಅಪ್ಲಿಕೇಶನಲ್ಲಿ ಏನೆಲ್ಲ ಇರುತ್ತೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ.
ಹೆಸರು ಬರೀಲಿಕ್ಕಿರ್ತದೆ, ಫೋನ್ ನಂಬರ್ ಹಾಕಲಿಕ್ಕಿರ್ತದೆ.
ಅಮ್ಮನ ಹೆಸರು, ಅಪ್ಪನ ಹೆಸರು, ಮದುವೆ ಆಗಿದೆಯಾ ಇಲ್ವಾ, ನಿಮ್ಮ ಫೇವ್ರೆಟ್ ಹೀರೋ ಯಾರು, ಹೀರೋಯಿನ್ ಯಾರು, ನೀವು ಇಷ್ಟಪಡೋ ಮೂವಿ ಯಾವುದು, ಆಮೇಲೆ age eighteen to twenty eight ಅಂತೂ ಮುಖ್ಯವಾಗಿರ್ತದೆ. ಆಡಿಷನಿಗೆ ಬರೋಕ್ಕೆ ಸ್ಫೂರ್ತಿ ಯಾರು, ನಿಮಗೆ ಯಾವ ಪಾತ್ರ ತುಂಬ ಇಷ್ಟ, ಅಂದರೆ ಕಾಮಿಡಿನ ಅಥವಾ ಸೆಂಟಿಮೆಂಟಾ, ಈ ಥರ ಕೇಳ್ತಾ ಇರ್ತದೆ ಅದರಲ್ಲಿ. ಆಮೇಲೆ ನಿಮ್ಮ ಪ್ಲೇಸ್ ಯಾವುದು, ಈ ಥರದ ಕ್ವಶನ್ಸ್ ಎಲ್ಲ ಇರ್ತದೆ. ಡೇಟ್ ಆಫ್ ಬರ್ತ್ ಹಾಕಲಿಕ್ಕೆ, ಇದಕ್ಕಿಂತ ಮುಂಚೆ ಆಡಿಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಾ ಇಲ್ವಾ, ನಿಮ್ಮ ಸಾಧನೆಗಳೇನು. ಆದಷ್ಟು ಬೇಗ ನಾನು ಆವಾಗ ಆಡಿಷನಿಗೆ ಹೋಗಬೇಕು ಅಂತ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ಅಲ್ಲ, ಯಾಕೆ ಗೊತ್ತಾ ಅಂದರೆ ಆಲ್ಮೋಸ್ಟಾಗಿ ಡೈಲಾಗ್ಸ್ ಎಲ್ಲ ಸೇಮ್ ಸೇಮ್ ಇರುತ್ತೆ, ತುಂಬ ಜನ ಆಡಿಷನಿಗೆ ಬಂದಿರ್ತಾರೆ. ಸೊ ಆವಾಗ ಲಾಸ್ಟ್ ಲಾಸ್ಟ್ ಆಗುವಾಗ ಕೇಳಿದ ಡೈಲಾಗ್ ಕೇಳಿ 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 ಜಡ್ಜಸ್ಸಿಗೆ ಕೂಡ ಬೋರ್ ಆಗೋ ಸಾಧ್ಯತೆ ಇರ್ತದೆ. ಅದಕ್ಕಿಂತ ನಾವು ಸ್ವಲ್ಪ ಬೇಗನೆ ಹೋದರೆ ನಮ್ಮ ಡೈಲಾಗ್ ತುಂಬಾ ಫ್ರೆಶ್ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಆಡಿಷನಿಗೆ ಮುಖ್ಯವಾಗಿ ಏಜ್ ಮಾತ್ರ ಕರೆಕ್ಟಾಗಿರಬೇಕು, ಅಂದರೆ ಅವರು ಏನು ಏಜ್ ಕೊಟ್ಟಿದ್ದಾರೆ ಆ ಏಜ್ ಒಳಗಡೆನೇ ಇರಬೇಕಾಗ್ತದೆ. ಆಮೇಲೆ ಈ ಡ್ರೆಸ್ಸಿಂಗ್ಸ್ ಆಗಿರ್ಬೋದು ಅಥವಾ ನಾವು ಯಾವ ರೀತಿ ಸ್ಟೈಲ್ ಮಾಡ್ಕೊಂಡು ಹೋಗ್ತೇವೆ ಅದೆಲ್ಲ ಅಷ್ಟು ಇಂಪಾರ್ಟೆಂಟ್ ಆಗಲ್ಲ. ಮದುವೆ ಆಗಿದ್ರು ಮಕ್ಕಳಾಗಿದ್ರು ಅದು ಅದಕ್ಕೆ ಮ್ಯಾಟರ್ ಆಗಲ್ಲ. ಏಜ್ ಒಂದೇ ಮ್ಯಾಟರ್ ಆಗುತ್ತೆ, ಏಜ್ ಒಂದೇ ಮ್ಯಾಟರ್ ಆಗ್ತದೆ ಅಂತ ಹೇಳ್ತಾ, ನೀವು ಯಾರಾದರೂ ಕೂಡ ಮಹಾನಟಿ ಆಡಿಷನ್ಗೆ ಹೋಗಿದ್ರೆ, ಹೋದವರು ನೋಡ್ತಾ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.